Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಶನಿವಾರ ಹನ್ನೆರಡನೇ ತಾರೀಕು ಚೈತ್ರ ಪೌರ್ಣಮಿ ಪ್ಲಸ್ ನಮಗೆ ಹನುಮ ಜಯಂತಿ ಇದೆ. ಹನುಮನನ್ನು ಪೂಜಿಸುವ ಒಂದು ಶಕ್ತಿದಾಯಕವಾದ ಪರಿಹಾರಗಳು ಕೂಡ ಈಗಾಗಲೇ ತಿಳಿಸಿದ್ದೀನಿ. ಚೈತ್ರ ಪೌರ್ಣಮಿ ಬಂದಿದೆ. ನಾವು ನಾರ್ಮಲ್ ಪೌರ್ಣಮಿಗಳು ಬಂದಾಗಲೂ ಕೂಡ ತುಂಬಾ ಶಕ್ತಿ ಇರುವಂಥ ಪರಿಹಾರಗಳನ್ನು ಮಾಡ್ಕೊಳ್ತೀವಿ. ನಾರ್ಮಲ್ ಡೇಸಲ್ಲೂ ಕೂಡ ನಿಂಬೆಹಣ್ಣಿನ ಪರಿಹಾರವನ್ನು ಮಾಡಿಕೊಂಡಾಗ ಸಾಕಷ್ಟು ಸುಧಾರಣೆ ಕಾಣುವಂಥದ್ದು ಜೀವನದಲ್ಲಿ. ಸುಮಾರು ಜನಕ್ಕೆ ದುಷ್ಟಶಕ್ತಿಗಳ ಪ್ರಭಾವ, ದುಷ್ಟಶಕ್ತಿಗಳು ಅಂದರೆ ನಮಗೆ ದುಶ್ಮನ್ಸ್ ಇರ್ತಾರೆ ನೋಡಿ, ಶತ್ರುಗಳು, ಅವರು ಬ್ಲ್ಯಾಕ್ ಮ್ಯಾಜಿಕ್ ಮಾಡುವಂಥದ್ದು, ನಮ್ಮ ಏಳಿಗೆಯನ್ನು ಅವರು ಸಹಿಸ್ಕೊಳ್ಳೋದಕ್ಕಾಗದೆ ಅವರು ನಮಗೆ ಕೆಟ್ಟದ್ದನ್ನು ಮಾಡುವಂಥದ್ದು, ಜನ್ಮದೋಷಗಳು ಕೂಡ ನಿವಾರಣೆ ಆಗುವಂಥದ್ದು, ಮನೆಯಲ್ಲಿ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹಾಗೂ ನಮ್ಮ ಬಿಸ್ನೆಸ್ಸಲ್ಲಾಗಿರಬಹುದು, ಕೆಲಸದಲ್ಲಾಗಿರಬಹುದು, ನಮ್ಮ ಆರೋಗ್ಯದಲ್ಲಾಗಿರಬಹುದು, ಸಂಬಂಧಗಳಲ್ಲಾಗಿರಬಹುದು, ಪ್ರತಿ ಒಂದಕ್ಕೂ ಕೂಡ ಜನರ ದೃಷ್ಟಿ ಅನ್ನೋದು ನಿಜವಾಗ್ಲೂ ತಾಗುತ್ತೆ. ಅವುಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತ ಇರುವಂಥ ಶಕ್ತಿದಾಯಕವಾದ ದಿನಗಳು ಅಂದರೆ ಅದು ಅಮಾವಾಸ್ಯೆ, ಪೌರ್ಣಮಿ ಎರಡೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬೇರೆ ದಿನಗಳಲ್ಲೂ ಕೂಡ ನೀವು ನಿಮಿಷದಲ್ಲೇ ನಮಗಾಗಿರುವ ಒಂದು ಪ್ರಭಾವ ಯಾವ ಥರ ಇರುತ್ತೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ದುಷ್ಟಶಕ್ತಿಗಳಿಂದ ನಾವು ಅವು ಅದರ ಪ್ರಭಾವ ಜಾಸ್ತಿ ಬೀರಿದಾಗ ಸಮಸ್ಯೆಗಳನ್ನು ಒಂದೇ ನಿಮಿಷದಲ್ಲಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಿಂಬೆಹಣ್ಣು ಕಲ್ಲುಪ್ಪನ್ನು ಸಪ್ರೇಟಾಗಿ ತಗೊಂಡಾಗಲೂ ಕೂಡ ಅದರ ಪ್ರಭಾವ ಎಷ್ಟಿರುತ್ತೆ ಅಂದರೆ ನಿಮಿಷದಲ್ಲೇ ನಮಗೆ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಕೊಡುತ್ತೆ. ಅಂಥದ್ದು ಎರಡು ಎರಡೂ ತಗೊಳ್ತಾ ಇದ್ದೀವಿ ಇಲ್ಲಿ, ಕಲ್ಲುಪ್ಪು ಹಾಗೆ ನಿಂಬೆಹಣ್ಣು. ನಿಮಗೆ ಏನಾದರೂ ಹತ್ತಿರದಲ್ಲೇ ಶಕ್ತಿ ದೇವಿಯ ದೇವಸ್ಥಾನಗಳಿದ್ದರೆ ನೀವು ಆ ದೇವಸ್ಥಾನಗಳಿಗೆ ಹತ್ತಿರದಲ್ಲಿ ಏನಾದರೂ ಇದ್ದರೆ ಮಾಲೆಯನ್ನು ಮಾಡಿಕೊಡಿ ಸ್ನೇಹಿತರೆ. ನಿಮ್ಮ ಶಕ್ತಿಯ ಅನುಸಾರ ನಿಂಬೆಹಣ್ಣಿನ ಹಾರವನ್ನು ಯಾರು ಮಾಡಿಕೊಡ್ತಾರೆ ಅವರ ಕೋರಿಕೆಗಳು ನೆರವೇರುತ್ತೆ. ಕಷ್ಟದ ಸಮಸ್ಯೆಗಳು ಜಾಸ್ತಿ ಆದಾಗ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತಾಯಿ ದಾರಿ ತೋರಿಸ್ತಾಳೆ. ಎಲ್ಲ ರೀತಿಯಲ್ಲೂ ಕೂಡ ತುಂಬ ಜನಕ್ಕೆ ಜನ್ಮದೋಷಗಳು ಅಂತಿದ್ದರೆ ನಾವು ಎಷ್ಟೇ ಒಂದು ಅದೃಷ್ಟನ ಪರೀಕ್ಷೆ ಮಾಡಿದ್ರೂ ಕೂಡ ಅಷ್ಟೇ, ಹಾರ್ಡ್ ವರ್ಕನ್ನು ಪರೀಕ್ಷೆ ಮಾಡಿದ್ರೂ ಕೂಡ ನಮಗೆ ಸೋಲುಗಳೇ ಜಾಸ್ತಿ ಇರುತ್ತೆ. ಈ ಎರಡೂ ವರ್ಕೌಟ್ ಆಗೋದಿಲ್ಲ. ಆಗ ದೇವರ ಅನುಗ್ರಹ ಅನ್ನೋದು ನಮಗೆ ಬೇಕೇ ಬೇಕು. ಅಂಥ ಸಂದರ್ಭಗಳಲ್ಲೇ ಈ ಪರಿಹಾರಗಳು ಅಂತ ಇರೋದು. ಪೌರ್ಣಮಿಯ ದಿನ ಅದು ಶನಿವಾರ ಕೂಡಿ ಬಂದಿದೆ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಬಂದಿರುವ ದಿನಗಳು ಪ್ರಕೃತಿಯಲ್ಲಿ ನಮಗೆ ಆ ಗ್ರಹಗತಿಗಳ ಪ್ರಭಾವ ಕೂಡ ಜಾಸ್ತಿ ಆಗಿರೋದ್ರಿಂದ ನೈಸರ್ಗಿಕವಾಗಿ ನಮಗೆ ಇದೆಲ್ಲವೂ ಸಿಗೋದ್ರಿಂದ ಇದನ್ನು ಬಳಕೆ ಮಾಡಿಕೊಂಡು ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ನಾವು ದುಡ್ಡು ಕಾಸೆಲ್ಲ ಕೊಟ್ಟು ಜಾಸ್ತಿ ಪರಿಹಾರಗಳನ್ನು ಮಾಡಿಕೊಳ್ಳುವ ಒಂದು ಇದು ಇರೋದಿಲ್ಲ ಎಲ್ರಿಗೂ. ಅದಕ್ಕೋಸ್ಕರ ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ತಿಳಿಸಿರುವ ಒಂದು ಮೆಥಡನ್ನು ಫಾಲೋ ಮಾಡಿದ್ರೆ ಸಾಕಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು, ಹಳದಿ ಕಲರಲ್ಲಿರುವಂಥ ನಿಂಬೆಹಣ್ಣನ್ನು ತಗೊಳ್ಳಿ. ಗ್ರೀನ್ ಕಲರಲ್ಲಿರೋದು ಅಷ್ಟು ಪರಿಹಾರಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಅದರ ಮೇಲೆ ಮಚ್ಚೆಗಳು ಆ ಥರ ಇರುವಂಥದ್ದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ನೀಟಾಗಿರುವಂಥ, ಅದು ಚಿಕ್ಕದಾದರೂ ಪರವಾಗಿಲ್ಲ, ನಿಂಬೆಹಣ್ಣನ್ನು ನೀವು ತಗೊಳ್ಳಿ. ತಗೊಂಡಿದ್ದೆ ಒಂದು ಪ್ಲೇಟಲ್ಲಿ ಒಂದು ಇಡೀ ಕಲ್ಲುಪ್ಪನ್ನು ಹಾಕಿಬಿಟ್ಟು ಅದ್ರ ಮೇಲೆ ನಿಂಬೆಹಣ್ಣನ್ನು ಇಟ್ಬಿಟ್ಟು ದೇವ್ರ ಮನೆಯಲ್ಲಿ ಇಟ್ಟು ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಅಥವಾ ನೀವು ನೋಡಿ ಹಾಗೆ ಇದ್ದರೂ ಕೂಡ ಮಕ್ಕಳಿಗೆ ಸರಿಯಾಗಿ ಅಭಿವೃದ್ಧಿ ಆಗ್ತಾ ಇರೋದಿಲ್ಲ ಮನೆಯಲ್ಲಿ ನೀವು ನೋಡಬಹುದು. ಏನಾದರೂ ನಿಮಗೆ ಆ ಬ್ಲ್ಯಾಕ್ ಮ್ಯಾಜಿಕ್ಕು ಅಥವಾ ನಿಮ್ಮ ಮನೆಯಲ್ಲಿ ವಾಸ್ತು ದೋಷಗಳಿದ್ದು ಆ ಸಮಸ್ಯೆಗಳಿಂದ ನಮಗೆ ಗೊತ್ತಾಗ್ತಾ ಇಲ್ಲ ಯಾವ ಥರ ಕಂಡುಹಿಡಿಬೇಕು ಅಂತ ಕೂಡ ಅಂತ ಎಷ್ಟೋ ಜನ ಅಂದ್ಕೊಳ್ತಾ ಇರ್ತಾರೆ. ಅಂಥವ್ರು ಏನು ಮಾಡಬೇಕು ಅಂದರೆ ನೀವು ಚೆಕ್ ಮಾಡಬಹುದು. ಎಲ್ಲರೂ ಮನೆಯಲ್ಲಿರುವ ಸದಸ್ಯರು ಒಟ್ಟಾಗಿ ಕೂತು ಊಟ ಮಾಡೋದಿಲ್ಲ, ಒಬ್ಬೊಬ್ಬರ ಟೈಮಿಂಗ್ಸ್ ಒಂದೊಂದು ಥರ ಇರುತ್ತೆ. ಕೂತು ನಾವು ಊಟ ಮಾಡುವಾಗಲೂ ಕೂಡ ಜಗಳ ಮಾಡ್ಕೊಳ್ತೀವಿ, ಅನ್ನವನ್ನು ಎತ್ತಿ ಬಿಸಾಡೋದಂತೆ, ಮತ್ತು ತಿಂದೇ ಇರೋದು, ಕೋಪ ಮಾಡ್ಕೊಳ್ಳೋದು, ಊಟದ ಮೇಲೆ ಕೋಪ ಮಾಡ್ಕೊಳ್ಳೋದು, ಪಾತ್ರೆಗಳನ್ನು ಸೌಂಡ್ ಮಾಡ್ತಾ ಇರುವಂಥದ್ದು, ಹೊಂದಾಣಿಕೆ ಇರೋದಿಲ್ಲ, ಪ್ರತಿನಿತ್ಯ ಅನ್ನದ ಮುಂದೆ ಕುತ್ಕೊಂಡಾಗ ಜಗಳ ಆಡುವಂಥದ್ದು. ಆಗ ಅವ್ರ ಮನೆಯಲ್ಲಿ ಕೆಟ್ಟ ಶಕ್ತಿಗಳ ಪ್ರಭಾವ ಇರುತ್ತೆ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಬೇಕು. ಈ ಥರ ಪ್ಲೇಟಲ್ಲಿ ಕಲ್ಲುಪ್ಪನ್ನು ಹಾಕಿ ನಿಂಬೆಹಣ್ಣನ್ನು ಹಾಕಿ ಇಟ್ಟಿರ್ತೀರ, ದೇವ್ರ ಮನೆಯಲ್ಲಿ ಇಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ತೀರ. ಮನೆಯನ್ನೆಲ್ಲ ಒಂದು ರೌಂಡು ಆ ಪ್ಲೇಟ್ ತಗೊಂಡು ಹೋಗ್ಬಿಟ್ಟಿದ್ದೆ, ಒಂದು ಹತ್ತು ನಿಮಿಷ ದೇವ್ರ ಮನೆಯಲ್ಲಿ ಇಡಿ. ಸೀದಾ ತಗೊಂಡೋಗಿದ್ದೆ, ಮನೆಯೆಲ್ಲ ಒಂದು ರೌಂಡ್ ಹಾಕ್ಬಿಟ್ಟಿದ್ದೆ. ಎತ್ಕೊಂಡು ಬಂದು ನಿಮ್ಮ ಹೊಸ್ಲತ್ರ ಹೊರ್ಗಡೆ ಕಟ್ ಮಾಡಬೇಕು, ಮನೆ ಒಳಗಡೆ ಕಟ್ ಮಾಡಬೇಡಿ. ಕಟ್ ಮಾಡಿಬಿಟ್ಟಿದ್ದೆ. ಒಂದಕ್ಕೆ ಅರಿಶಿಣವನ್ನು ಅಪ್ಲೈ ಮಾಡಿ, ಇನ್ನೊಂದಕ್ಕೆ ಕುಂಕುಮವನ್ನು ಅಪ್ಲೈ ಮಾಡಿ. ಕುಂಕುಮಕ್ಕೆ ಅಪ್ಲೈ ಮಾಡಿರುವಂಥದ್ದಕ್ಕೆ ಯೆಲ್ಲೋ ಕಲರ್ ಬಟ್ಟಿಡಿ, ಅಂದರೆ ಹಳದಿಯನ್ನು ಬಟ್ಟಿಡಿ. ಸೇಮ್ ಉಲ್ಟಾ ಈ ರೀತಿ ಇರುತ್ತೆ. ನೀವು ಅದನ್ನು ನೋಡ್ಕೊಂಡಿದ್ದೆ ಒಂದೊಂದು ಪ್ಲೇಟಲ್ಲಾದರೂ ಇಡಿ, ಅಥವಾ ಪ್ಲೇಟು ಇಲ್ಲ ಅಂದರೆ ನೀವು ಒಂದು ವೀಳ್ಯದೆಲೆ ಅಥವಾ ಗ್ರೀನ್ ಕಲರಲ್ಲಿ ನಿಮಗೆ ಯಾವುದು ಎಲೆಗಳು ಸಿಗುತ್ತೋ ಆ ಎಲೆಗಳ ಮೇಲೇ ಇಡಬಹುದು, ತೊಂದರೆ ಇಲ್ಲ. ಈ ಕಡೆ ಒಂದು ಆ ಕಡೆ ಒಂದು ಹೊಸ್ಲತ್ರ ಇಡಬೇಕು. ನಿಮ್ಮ ಮನೆಯ ಒಳಗಡೆ ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ಕೂಡ ನಮಗೆ ಮೇಯ್ನ್ ಡೋರಿಂದನೇ ಬರುವಂಥದ್ದು ಸ್ನೇಹಿತರೆ. ನಿಮ್ಗೆ ಎಷ್ಟೇ ವಿಂಡೋಸ್ ಇದ್ರೂ ಇದನ್ನು ಚೆಕ್ ಮಾಡ್ಕೊಳ್ಳಿ. ಮುಖ್ಯ ದ್ವಾರ ಅನ್ನೋದು ಇರುತ್ತಲ್ವ, ಮುಖ್ಯ ದ್ವಾರದ ಹತ್ತಿರ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಮೊದಲು ಮನೆಯಲ್ಲಿ ಮಾಡ್ತೀರ, ದೇವ್ರ ಮನೆಯಲ್ಲಿ ಸೀದಾ ತಗೊಂಡು ಬಂದಿದ್ದೆ ಮನೆಯನ್ನೆಲ್ಲ ಒಂದು ರೌಂಡ್ ಹಾಕ್ಬಿಟ್ಟು ಮೂಲೆ ಮೂಲೆ ತೋರಿಸ್ಬಿಟ್ಟು ಹೊರ್ಗಡೆ ಬಂದು ಕಟ್ ಮಾಡಿ ಅರಿಶಿಣ ಕುಂಕುಮ ಇಟ್ಟು ನೀವು ಕಲ್ಲುಪ್ಪನ್ನು ಇಟ್ಟು ಆ ಪ್ಲೇಟಲ್ಲಿ ಇಟ್ಟಿರ್ತೀರಲ್ವ, ಅದೇ ಪ್ಲೇಟಲ್ಲೇ ಸೀದಾ ತಗೊಂಡು ಬಂದಿದ್ದೆ ಎಲೆಗಳ ಮೇಲೆ ಅಥವಾ ಚಿಕ್ಕ ಚಿಕ್ಕ ಪ್ಲೇಟ್ಗಳ ಮೇಲೆ ಆ ಉಪ್ಪನ್ನು ಹಾಕಿ ಅದ್ರ ಮೇಲೆ ಈ ನಿಂಬೆ ಹಣ್ಣುಗಳನ್ನ ಇಟ್ಟು ಕೇಳ್ಕೊಳ್ಳಿ. ಈ ಥರ ಇದ್ದಾಗ ಎಷ್ಟೇ ಕೆಟ್ಟ ಪ್ರಭಾವಗಳು ನಿಮ್ಮ ಮೇಲೆ ಬೀರ್ತಾ ಇದ್ರೂ ಕೂಡ ಅದನ್ನೆಲ್ಲವೂ ಎಳ್ಕೊಳ್ಳುವ ಶಕ್ತಿ ನಿಂಬೆಹಣ್ಣು ಕಲ್ಲುಪ್ಪು ಎರಡಕ್ಕೂ ಇದೆ. ಆಗ ಅದರ ಪ್ರಭಾವ ಕಡಿಮೆ ಆಗುತ್ತೆ, ನಿಮಗೆ ಪಾಸಿಟಿವ್ ವೈಬ್ಸ್ ಅನ್ನೋದು ಬರುತ್ತೆ. ನಿನ್ ನೀವು ನಿಂತ ಜಾಗದಲ್ಲೇ ಅಂದುಕೊಂಡಿರುವ ಕೆಲಸಗಳು ಕೂಡ ನಿಮಗೆ ನಿಮ್ಮ ಪರ ಆಗಿ ಬರುತ್ತೆ. ನೀವು ಮುಂದೆ ಏನಾದರೂ ಕೆಲಸಗಳನ್ನ ಅಂದುಕೊಂಡಿದ್ರು ಕೂಡ ಅದು ನಿರ್ವಿಘ್ನವಾಗಿ ನೆರವೇರುತ್ತೆ. ಸುಮಾರು ನಾವು ಸಂತೋಷವಾಗಿ ಇಲ್ಲ, ಎಷ್ಟೋ ದಿನಗಳಿಂದ ಯಾವಾಗಲೂ ಮನಸ್ಸಿಗೆ ಒಂಥರ ಕಷ್ಟ ಅನಿಸ್ತಾ ಇರುತ್ತೆ ಅಂತ ಅವರು ಈ ಥರ ಪರಿಹಾರವನ್ನು ಮಾಡಿಕೊಂಡಾಗ ನೀವು ನೆನಪಲ್ಲಿಟ್ಕೊಳ್ಳಿ. ನಿಮ್ಮ ವ್ಯಾಪಾರದ ಸಂಸ್ಥೆಯ ಹತ್ರ ಕೂಡ ಮಾಡ್ಕೊಳ್ಬಹುದು. ಸುಮಾರು ಜನ ಪುಟ್ಟದಾಗಿ ಅಥವಾ ಅವರವರ ಶಕ್ತಿಯ ಅನುಸಾರ ಬಿಸ್ನೆಸ್ ಪಾಯಿಂಟ್ ಅಂತ ಇಟ್ಕೊಂಡಿರ್ತಾರೆ. ಆ ಜಾಗಗಳಲ್ಲೂ ಕೂಡ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಈ ಥರ ಮಾಡಿಕೊಂಡಾಗ ನಿಮ್ಮ ಬಿಸ್ನೆಸ್ಸು ದಿನದಿಂದ ದಿನಕ್ಕೆ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಆಗುತ್ತೆ ಸ್ನೇಹಿತರೆ. ಜನಾಕರ್ಷಣೆ ಆಗುತ್ತೆ, ಧನಾಕರ್ಷಣೆ ಆಗುತ್ತೆ, ಮನೆಯಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಈ ನಿಂಬೆಹಣ್ಣಿನ ಪರಿಹಾರ ಅಂದರೆ ನಿಮ್ಗೆ ಎಷ್ಟು ಜನಾಕರ್ಷಣೆ ಆಗುತ್ತೋ ಅವರ ದೃಷ್ಟಿ ಅನ್ನೋದು ನಿಮ್ಮ ಮೇಲೆ ಬೀರೋದಿಲ್ಲ ಸ್ನೇಹಿತರೆ. ಆ ಕೆಟ್ಟ ದೃಷ್ಟಿ ಅನ್ನೋದೇನಾದರೂ ಮನುಷ್ಯನಿಗೆ ಅಷ್ಟು ಕೆಟ್ಟ ಮನಸ್ಸಿರುತ್ತೆ. ಆ ಪ್ರಭಾವ ಬೀರಿದಾಗ ನಾವು ತುಂಬ ಡೌನ್ ಫಾಲ್ ಆಗಿಬಿಡ್ತೀವಿ. ಕಷ್ಟಗಳು ಒಂದರ ಮೇಲೆ ಒಂದು ಅಂತ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರಬೇಕು. ನಾವು ಆಗಾಗ ಮಾಡ್ಕೊಳ್ತಾ ಇದ್ದರೆ ನಾವು ಜೀವನದಲ್ಲಿ ತುಂಬ ನೆಮ್ಮದಿಯಾಗಿ ಇರ್ತೀವಿ. ಮಾರನೇ ದಿನ ಅದನ್ನು ತಗೊಂಡೋಗ್ಬಿಟ್ಟಿದೆ ಒಂದು ಕವರಲ್ಲಿ ಹಾಕ್ಕೊಂಡು ನೀವು ಯಾರು ತುಳಿದೇ ಇರುವ ಪ್ರದೇಶದಲ್ಲಿ, ಇನ್ನೂ ಬೆಸ್ಟು ಅಂದರೆ ಹರಿಯುವ ನೀರಿಗೆ ಬಿಡಬೇಕಾಗುತ್ತೆ. ಹರಿಯುವ ನೀರು ನಿಮ್ಗೆ ಏನಾದರೂ ಹತ್ತಿರದಲ್ಲಿದ್ದರೆ ಅಂತಹವರು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಇಲ್ಲ ಅಂತ ಹೇಳುವಂಥವ್ರು ಮಾತ್ರ ಯಾವುದಾದ್ರೂ ತುಳಿದೇ ಇರುವ ಗಿಡಗಳ ಹತ್ರ ಆ ಪ್ರದೇಶದಲ್ಲಿ ಹಾಕಿ ಬನ್ನಿ, ಕೈ ಕಾಲು ತೊಳ್ಕೊಳ್ಳಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.